ಬೆಂಗಳೂರಿನಲ್ಲಿ ಎಲೆಕ್ಷನ್ ಪ್ರಚಾರ ರಂಗೇರಿದೆ. ಬೆಂಗಳೂರು ಕೇಂದ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರದ ಅಬ್ಬರ ನಡೆಸಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿಖಾನ್ ರೋಡ್ ಶೋ ನಡೆಸಿದ್ರು. ಮನ್ಸೂರ್ ಅಲಿಖಾನ್ ಪರ ಸಿಎಂ ರೋಡ್ ಶೋ, ಕಾಂಗ್ರೆಸ್ ಮತ ಹಾಕುವಂತೆ ಮನ್ಸೂರ್ ಮನವಿ ಮಾಡಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಬೆಂಗಳೂರು ಕೇಂದ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರವನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿಖಾನ್ ನಡೆಸ್ತಾ ಇರುವಂತಹ ರೋಡ್ ಶೋ. Mansoor Ali Khan ಪರ ಸಿಎಂ ಮತ್ತು ಡಿಸಿಎಂ ರೋಡ್ ಶೋ ನಡೆಸಿದ್ರು.
ಸಂಘಟನೆಯ ಚತುರ.
ನಾನು ನಮ್ಮ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಸಾಹೇಬರಾಗಿ ಇಲ್ಲಿ ಬಂದಿದ್ದು ಅವ್ರಿಗೆ ಧನ್ಯವಾದ ಅಂತ ಹೇಳಿ, ನಾನು ಮನ್ಸೂರ್ ಅಲಿಖಾನ್, ಕಾಂಗ್ರೆಸ್ ಪಕ್ಷದ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಪಾರ್ಲಿಮೆಂಟ್ ಕಾಂಗ್ರೆಸ್ ಅಭ್ಯರ್ಥಿ. ನಾನು ತಮ್ ತಮ್ ಎಲ್ಲರಿಗೂ ಗೊತ್ತಿದೆ, ನಮ್ಮ ಸರ್ಕಾರ ಬಡವರ ಪರವಾಗಿ ಸರ್ಕಾರ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದು ಐದು ಗ್ಯಾರಂಟಿ ಎಲ್ಲಾರ್ಗೆ ತಲುಪಿಸಿದೆ. ಸೊ ನಮ್ ಕ ಎಲ್ಲ ಹೆಂಗಸರು ಇರ್ಲಿ, ಯುವಕರು ಇರ್ಲಿ, ಎಲ್ಲರಿಗೂ ಇದು ಗ್ಯಾರಂಟಿ ಜನರಿಗೆ ತಲುಪಿಸಿದೆ. ಸೊ ನಾನು ನಿಮ್ ಎಲ್ಲಾರ್ಗೆ ಅಪೀಲ್ ಮಾಡ್ತೀನಿ, ನಮ್ಗೆ ಮತ ಮ- ಕೊಡಿ, ನನ್ಗೆ ಎಲೆಕ್ಟ್ ಮಾಡಿ, ನಮ್ ತಮ್ ಜೊತೆ ಇರ್ರಿ, ಗ್ರೌಂಡ್ ಸಿಚುವೇಶನ್ ನಲ್ಲಿ ತಮ್ ಜೊತೆ ಇರ್ಲಿ, ನಾನು ಕೆಲಸ ಮಾಡ್ತೀನಿ. ಅದು ನ- ಹೇ- ಹೇಳಿ ನನ್ನನ್ನು ಸಿ ಎಂ ಸಾಹೇಬ್ರಿಗೆ ಮಾತಾಡಕ್ಕೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಮತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.